When I, when I, when I, when I see you dancing, I know you're a ten. It's some kind of magic. We
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಂದರೆ, ತುಂಬ ಜನ ಕಮೆಂಟಲ್ಲಿ ಕೇಳ್ತಿದ್ದೀರಿ ನಿಮ್ಮ ತವ್ರ ಮನೆ ಬಗ್ಗೆ ವಿಡಿಯೋ ಮಾಡಿ ತೋರಿಸಿ ಅಂತ. ಬನ್ನಿ, ಇವತ್ತು ನಮ್ಮ ತವ್ರ ಮನೆಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಹಬ್ಬ ಇರೋದ್ರಿಂದ ನಮ್ಮೂರಲ್ಲಿ ಏನೇನು ನಡೀತಿದೆ ಅಂತ ನಿಮಗೆ ತೋರಿಸ್ತೀನಿ. ಫಸ್ಟು ದೇವಸ್ಥಾನಕ್ಕೆ ಹೋಗೋಣ. ಇವಾಗ ದಾಳ ಕಟ್ಟುವ ಮೂಲಕ ಕೊಂಡೋತ್ಸವಕ್ಕೆ ಅಧಿಕೃತ ಚಾಲನೆ ನೀಡ್ತಾರೆ. ಈ ದಾಳ ಕಟ್ಟುವ ವಿಧಾನ ಏನಂತಂದರೆ, ಹಿಂದಿನಿಂದ ನಡ್ಕೊಬಂದಿರೋ ಪದ್ಧತಿ. ಇದಕ್ಕೆ ಹಿರಿಯರು ಹಾಗೆ ದೇವಸ್ಥಾನದಲ್ಲಿ ಪೂಜೆ ಮಾಡುವಂಥ ತಮ್ಮಡಪ್ಪನವರು ಹಾಗೆ ಕಿರಿಯರು ಬಂಧು ಮಿತ್ರರು ಎಲ್ಲ ಸೇರಿಕೊಂಡು ಇನ್ ದೇವಸ್ಥಾನದ ಹಿಂದ್ ಹಿಂಭಾಗ ಇರುವಂತಹ ಹುಣಸೆ ಮರಕ್ಕೆ ಪೂಜೆ ಮಾಡಿಕೊಂಡು ಕೊಂಡೋತ್ಸವಕ್ಕಿಂತ ಮುಂಚೆ ಯಾವುದೇ ತೊಂದರೆ ಆಗಬಾರ್ದು ಮತ್ತು ಯಾರೂ ಕೂಡ ಏನೂ ತೊಂದರೆ ಆಗಬಾರ್ದು ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಅಲ್ಲಿಂದ ಕೊಂಡೋತ್ಸವಕ್ಕೆ ಚಾಲನೆ ನೀಡ್ತಾರೆ. ಅದು ಭಾನುವಾರ ಬೆಳಿಗ್ಗೆ ನಡೆಯುವಂತಹ ಕಾರ್ಯಕ್ರಮ. ಈಗ ದೇವಸ್ಥಾನದ ಮೂರನ್ನ ಸುತ್ತಾಕಿ ಮೂರು ಸುತ್ತು ಅಲ್ಲಿ ದೇವಸ್ಥಾನದಲ್ಲಿ ಬೇಡಿಕೆಗಳೆಲ್ಲ ಇರುತ್ತೆ ಮತ್ತು ಯಾವ ಸಮಯದಲ್ಲಿ ಏನೇನು ಆಗಬೇಕು ಅಂತ ಎಲ್ಲ ಕೂಡ ಚರ್ಚೆ ನಡೆಯುತ್ತೆ. ಆಗ ಕೊಂಡ ಎದೆನೇ ಅಷ್ಟು ಸುಲಭ ಅಲ್ವಾ ಫ್ರೆಂಡ್ಸ್? ಬೆಂಕಿ ಮೇಲೆ ನಡಿಬೇಕು ಅಂದರೆ ಏನು ತಮಾಷೆನಾ? ಅದಕ್ಕೋಸ್ಕರ ದೇವರಲ್ಲಿ ಪ್ರಾರ್ಥನೆ ಇರಬೇಕು. ದೇವರು ಭಾಷೆ ಕೊಟ್ಟ ಮೇಲೆ ಅವು ಮುಂದಿನ ಕಾರ್ಯಕ್ರಮನ ಮಾಡ್ತಾರೆ. ಇದು ಆಗಿನಿಂದ ಬಂದಿರೋ ಪದ್ಧತಿ ನೋಡಿ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಈಗ ಆ ಕಾರ್ಯಕ್ರಮ ಎಲ್ಲ ಮುಗಿದ ಮೇಲೆ ನಾನು ಸಂಜೆಯಿಂದ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸಂಜೆ ದೇವಸ್ಥಾನದಲ್ಲಿ ಅವತ್ತು ವಿಡಿಯೋದಲ್ಲಿ ತೋರಿಸಿದೆ ನಾನು ಹಿಂದಿನ ವಿಡಿಯೋದಲ್ಲಿ. ನೀವು ನೋಡಿಲ್ಲ ಅಂದರೆ ವಿಡಿಯೋ ಲಿಂಕ್ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ. ತಂದು ದೇವಸ್ಥಾನದ ಹತ್ರ ಕೊಂಡು ಸೌದಿಗಳೆಲ್ಲ ಹಾಕಿರ್ತಾರಲ್ಲ, ಆ ಕೊಂಡು ಸೌದಿಗಳನ್ನ ಈಗ ಕೊಂಡೋತ್ಸವಕ್ಕೆ ಸಿದ್ಧ ಮಾಡ್ತಾರೆ. ಇದು ಭಾನುವಾರ ಸಂಜೆ ನಡೆಯುವಂಥ ಕಾರ್ಯಕ್ರಮ. ಸೌದಿಗಳೆಲ್ಲ ಓತಿ ಎಷ್ಟು ಅದೇ ತಂದಿರೋಂಥ ಸೌದಿಗಳನ್ನೆಲ್ಲ ಹಾಕಿ ಹಾಕಿರ್ತಾರೆ. ಅವ್ರಿಗೆ ಗೊತ್ತಿರುತ್ತೆ ಹಿಂದಿನ ಕಾಲದಿಂದ ನಡ್ಕೊ ಬಂದಿರೋದು, ಅದೇ ಸೈಜಲ್ಲಿ ಕೊಂಡೋತ್ಸವಕ್ಕೆ ಸೌದಿಗಳನ್ನ ಹೋಲ್ತಾರೆ. ನೋಡಿ, ಈಗ ಕಂಪ್ಲೀಟಾಗಿ ಕೊಂಡ ಸೌದಿಗಳೆಲ್ಲ ಹೋಲ್ತಿರ್ತಾರೆ. ಕೊಂಡ ಸೌದಿಗೆ ಹೋಲೋ ತನಕನೂ ಕೂಡ ಮನೆಯಲ್ಲಿ ಯಾರೂ ಕೂಡ ಊಟ ಮಾಡೋಂಗಿಲ್ಲ. ಅದೇ ನಾನು ತೋರಿಸಿದ್ನಲ್ಲ, ಕೊಂಡ ಸೌದಿಗಳು ತಂದು ಹಾಕಿರ್ತಾರೆ ಅಂತ. ನೋಡಿ, ಈ ಥರ ಕೊಂಡ ಸೌದಿಗಳನ್ನ ತಂದು ಹಾಕಿರ್ತಾರೆ. ಅದನ್ನು ಆ ಥರ ಜೋಡಿಸ್ಕೊಂಡು ಕೊಂಡ ಕೊಂಡೋತ್ಸವಕ್ಕೆ ಪ್ರಿಪೇರ್ ಮಾಡ್ಕೋತಾರೆ, ಅಂದರೆ ರೆಡಿ ಸಿದ್ಧ ಮಾಡ್ಕೋತಾರೆ ಅಂತ. ಇದೆಲ್ಲ ಆದಮೇಲೆ ಕೊಂಡೋತ್ಸವದಿಂದ ಓಲೋ ತನಕ ಹಾಗೆ ತೇರು ತೇಳೋ ತನಕ ಕೂಡ ಮನೆಯಲ್ಲಿ ಯಾವುದೇ ರೀತಿ ಊಟನ ಮಾಡೋಂಗಿಲ್ಲ. ಮಕ್ಕಳಿಗಂತ ಬೇಕಾದ್ರೆ ಬೆಳಿಗ್ಗೆ ಮಾಡಿಟ್ಟಿರುವಂಥ ಊಟನ ಸಂಜೆ ಕೊಡ್ತಾರೆ. ಅದೇ ದೇವರಿಗೆ ನೈವೇದ್ಯಕ್ಕೆ ಅಂತ ಮಡಗಿರ್ತಾರಲ್ಲ, ಆ ಊಟನ ಕೊಡೋದಿಲ್ಲ. ಹಾಗೆ ಈ ವಿಡಿಯೋ ನೈಟ್ ಹನ್ನೆರಡು ಗಂಟೆ ಅಂದರೆ ಭಾನುವಾರ ಮಧ್ಯರಾತ್ರಿ ಮಾಡಿರೋದು. ಮಧ್ಯರಾತ್ರಿ ಅಂದರೆ ಸೋಮವಾರನೇ ಸೇರಿಕೊಳ್ಳುತ್ತೆ. ಇದು ಮಧ್ಯರಾತ್ರಿ ದೇವಸ್ಥಾನ ಕೊಂಡೋತ್ಸವಕ್ಕೆ ಬೆಂಕಿ ಹಾಕ್ತಾರೆ. ಹಾಗೆ ಕೆಲವು ಭಕ್ತಾದಿಗಳು ಹರಕೆ ಹೊತ್ಕೊಂಡಿರ್ತಾರೆ, ಅವ್ರಿಗೆ ಉಳ್ ಸೇವೆ ಮಾಡೋದು ಮತ್ತು ಹೆಜ್ಜೆ ನಮಸ್ಕಾರ ಮಾಡ್ತೀನಿ ಅಂತ, ಮತ್ತು ಮೊಗ್ಗು ಸೇವೆ ಮಾಡ್ತೀನಿ ಅಂತ ಹರಕೆ ಹೊತ್ಕೊಂಡಿರ್ತಾರೆ. ಅದಕ್ಕೋಸ್ಕರ ಅವರು ಉಳ್ ಸೇವೆ ಎಲ್ಲ ಮಾಡ್ತಾರೆ. ಇದು ನಾನು ನೆಕ್ಸ್ಟ್ ಡೇಯಿಂದ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಅಂದರೆ ಸೋಮವಾರ ಬೆಳಗ್ಗೆಯಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈಗ ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಅಡುಗೆಗೆ ಪ್ರಿಪೇರ್ ಮಾಡ್ಕೋತಾ ಇದ್ದೀವಿ.
ನೋಡಿ, ಅಡುಗೆಗೆ ಏನೇನು ಬೇಕು ಅದನ್ನೆಲ್ಲ ಸಿದ್ಧ ಮಾಡ್ಕೊಂಡು ನಾನು, ನನ್ನ ತಂಗಿ ಮತ್ತು ನಮ್ಮ ಅಜ್ಜಿ, ನಮ್ಮ ತಾಯಿ ಎಲ್ಲರೂ ಕೂಡ ಸೇರಿಕೊಂಡು ತರಕಾರಿಗಳೆಲ್ಲ ಹಚ್ಚಿಟ್ಕೋತಾ ಇದ್ದೀವಿ. ತರಕಾರಿಗಳೆಲ್ಲ ಹಚ್ಚಿಟ್ಕೊಂಡ್ರೆ ಬೇಗ ಅಡುಗೆ ಆಗುತ್ತೆ ಅಂತ. ಹಾಗೆ ಮುಂದೆ ತೋರಿಸ್ತೀನಿ, ನಮ್ಮ ಫ್ಯಾಮಿಲಿ ಬಗ್ಗೆಯೂ ಕೂಡ ಹೇಳ್ತೀನಿ. ಹಾಗೆ ಏನೆಲ್ಲ ಅಡುಗೆ ಮಾಡಿದ್ದೀವಿ ಅಂತ ಕೂಡ ಮುಂದೆ ವಿಡಿಯೋದಲ್ಲಿ ತೋರಿಸ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಮುಂದೆ ನೋಡ್ತಾ ಇದ್ದರೆ ವಿಡಿಯೋ ಇನ್ನೂ ತುಂಬ ಇಂಟ್ರೆಸ್ಟ್ ಆಗಿದೆ. ಹಾಗೆ ಹೊಸ್ದಾಗಿ ಯಾರು ನಮ್ಮ ಚಾನಲ್ನ ನೋಡ್ತಾಯಿದ್ರೆ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈಗ ತರಕಾರಿ ಎಲ್ಲ ಕಟ್ ಮಾಡಿಟ್ಕೊಂಡ್ಮೇಲೆ ಅಡುಗೆಗೆ ಪ್ರಿಪೇರ್ ಮಾಡ್ಕೊತಾ ಇದ್ದೀವಿ ನಾವು. ನಮ್ಮ ತಾಯಿ ಹೇಳ್ಕೊಡ್ತಾ ಇದ್ವಿ ಈ ಥರ ಮಾಡು ಅಂತ, ಅದಕ್ಕೋಸ್ಕರ ವಿಡಿಯೋ ಮಾಡ್ತಾಯಿದ್ವಿ, ಅಂದರೆ ಅಡುಗೆ ಮಾಡ್ತಾಯಿದ್ವಿ. ನನ್ನ ಮಗಳು ಆಟ ಆಡ್ತಾಯಿದ್ಲು. ಹಾಗೇನೆ ಏನೇನು ಅಡುಗೆ ಮಾಡಿದ್ವಿ ಮತ್ತು ನಮ್ಮ ಮನೆಗೆ ಯಾರೆಲ್ಲ ಬಂದಿದ್ದಾರೆ ಅಂತ ನಾನು ಮುಂದೆ ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗೆ ನಮ್ಮ ಅಜ್ಜಿ ಕೈಗೆ ಬಳೆ ಹಾಕಬೇಕಾಯಿತು, ಅದಕ್ಕೋಸ್ಕರ ನಾನು ಬಳೆ ಹಾಕ್ತಿದ್ರೆ ನನ್ನ ತಂಗಿ ಅದನ್ನು ವೀಡಿಯೋ ಮಾಡಿದ್ದಾಳೆ. ಅಮ್ಮನಿಗೆ ವೀಡಿಯೋ ಬಳೆ ಹಾಕೋದನ್ನು ನಾನು ವೀಡಿಯೋ ಮಾಡ್ಕೋತೀನಿ ಅಂದ್ಬಿಟ್ಟು. ಅಜ್ಜಿ ಕೈ ಸಣ್ಣ ಇರೋದ್ರಿಂದ ಚಿಕ್ಕ ಬಳೆ ತಂದುಬಿಟ್ಟಿದ್ವಿ. ಅದು ಸ್ವಲ್ಪ ವಯಸ್ಸಾದಲ್ವ, ಕೈ ಮುಂದ್ಗಡೆ ಬಳೆ ಹಾಕೋಕ್ಕಾಯ್ತಿಲ್ಲ, ಅದಕ್ಕೆ ಸ್ವಲ್ಪ ಸೋಪೆಲ್ಲ ಹಾಕಿ ಬಳೆ ತೊಡಿಸ್ದೆ. ನೆಕ್ಸ್ಟು ಈಗ ಅಡುಗೆಲ್ಲ ಪ್ರಿಪೇರ್ ಆದಮೇಲೆ ನಾವು ಕೊಂಡವನ್ನು ನೋಡೋಕ್ಕೋಸ್ಕರ ರೆಡಿ ಆಗ್ತಾಯಿದ್ವಿ. ಫಸ್ಟು ನಾನು ರೆಡಿಯಾಗಿದ್ದೆ. ಹಾಗೆ ನಮ್ಮ ಫ್ಯಾಮಿಲಿಯಲ್ಲಿ ಯಾರ್ಯಾರು ಹೇಗೆ ರೆಡಿಯಾಗಿದ್ದಾರೆ ಮತ್ತು ಫ್ಯಾಮಿಲಿ ಮೆಂಬರ್ಸ್ ಯಾರೆಲ್ಲ ಬಂದಿದ್ದಾರೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಬನ್ನಿ, ಈಗ ನನ್ನ ತಂಗಿಯರೆಲ್ಲ ರೆಡಿ ಆಗ್ತಿದ್ದಾರೆ, ಅವರನ್ನು ನಿಮಗೆ ಪರಿಚಯ ಮಾಡಿಸ್ತೀನಿ. ಇವಳು ನನ್ನ ಕೊನೆ ತಂಗಿ, ಹಾಗೆ ಅವಳು ನನ್ನ ಎರಡನೇ ತಂಗಿ ರೆಡಿ ಆಗ್ತಾಯಿದ್ದಾರೆ. ಹಾಗೆ ಇವಳು ನನ್ನ ಮೊದಲನೇ ತಂಗಿ. ವಿಡಿಯೋ ಮಾಡ್ತಾಯಿದ್ದೀನಿ ನಾನು, ಇನ್ನೂ ರೆಡಿಯಾಗಿಲ್ಲ, ವಿಡಿಯೋ ಮಾಡಬೇಡ ಇರು ಅಂತ ಇದು ಮಾಡ್ತಾಯಿದ್ಲು. ಹಾಗೆ ಎಲ್ಲರೂ ಕೂಡ ರೆಡಿ ಆಗ್ತಾಯಿದ್ದಾರೆ ನೋಡಿ. ಈಗ ಮೂರು ಜನ ರೆಡಿಯಾಗಿ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ ಯಾವ ಥರ ರೆಡಿಯಾಗಿದ್ದಾರೆ, ಹಾಗೆ ಹೇಗೆ ಕಾಣಿಸ್ತಿದ್ದಾರೆ ಅಂತ ಕಮೆಂಟಲ್ಲಿ ತಿಳಿಸಿ. ಅವರು ಕೂಡ ನಿಮಗೆ ಹಾಯ್ ಮಾಡ್ತಾಯಿದ್ದಾರೆ. ಈಗ ಅವರೆಲ್ಲ ರೆಡಿಯಾಗಿ ಈಗ ನನ್ನ ಮಗಳನ್ನು ಕೂಡ ರೆಡಿ ಮಾಡ್ತಾಯಿದ್ದಾರೆ. ನನ್ನ ಮಗಳು ರೆಡಿಯಾಗಿ ಫೋನು ನೋಡ್ತಾ ಕೂತಿದ್ದಾಳೆ. ಮಕ್ಕಳಿಗೇನು ಅದೇ ತಾನೇ, ಫ್ಯಾಮಿಲಿ ಎಲ್ಲ ಸೇರ್ಕೊಬಿಟ್ರೆ. ಈಗೆಲ್ಲ ರೆಡಿ ಆಗಿಬಿಟ್ಟು ನಾವು ಸಂಜೆ ಆರು ಗಂಟೆಗೆ ಕೊಂಡನ ನೋಡೋಕ್ಕೆ ಕಾತುರದಿಂದ ಅಂದರೆ ತಾರಸಿ ಮೇಲ್ಗಡೆ ಕೂತಿದ್ದೀವಿ. ಹಾಗೆ ಎಷ್ಟು ಜನ ಸೇರಿದ್ದಾರೆ ಅಂತ ಆಮೇಲೆ ತೋರಿಸ್ತೀನಿ ನೋಡಿ. ಈಗ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ ಕೊಂಡ ಇದನ್ನು. ಅಂದರೆ ಕೆಂಡದ ಮೇಲೆ ನಡೆಯೋದು ಅಷ್ಟು ಸುಲಭ ಅಲ್ಲ. ಮುಂದ್ಗಡೆ ಬರ್ತಾ ಇರೋದು ಶ್ರೀ ದೊಡ್ಡಮ್ಮ ತಾಯಿ, ಹಾಗೆ ಎರಡನೇ ದೇವರು ಚಾಮುಂಡೇಶ್ವರಿ ತಾಯಿ, ಮೂರನೇದು ಚಿಕ್ಕಮ್ಮ ತಾಯಿ. ದೇವ್ರನ್ನ ನಂಬಲ್ಲ ಅನ್ನೋರು ಈ ವಿಡಿಯೋ ನೋಡಿದ ಮೇಲೆ ನಂಬೋದೇನೋ. ಸುಮ್ಮನೆ ಒಂಚೂರು ಬೆಂಕಿ ತಗಲಿದ್ರೇ ಕೈ ಎಷ್ಟು ನೋವಾಗುತ್ತೆ ಅಂತಿದ್ರಲ್ಲಿ ಅಷ್ಟು ಉದ್ದದ ಕೆಂಡದ ಮೇಲೆ ನಡಿಬೇಕು ಅಂದರೆ ಹಬ್ಬ ದೇವ್ರ ಸಾಕಾರ ಸಾಕಾರನೇ ಅದು.
ನೋಡಿ, ತುಂಬ ಅದ್ಧೂರಿಯಾಗಿ ಕೊಂಡೋತ್ಸವ ನೆರವೇರಿದೆ. ಹಾಗೆ ಅಷ್ಟು ಬೆಂಕಿ ಮೇಲೆ ನಡೆದ್ರು, ಒಂದು ಕೆಂಡದ ಮೇಲೆ ನಡೆದ್ರು ಕೂಡ ಅವ್ರ ಕಾಲಿಗೆ ಏನೂ ಆಗಿರಲ್ಲ. ಮಾರನೇ ದಿನ ಮೆರವಣಿಗೆಗೆ ಇಡೀ ಊರನ್ನೇ ಅವರು ಬಳಸಾಕ್ತಾರೆ. ಅದನ್ನು ಕೂಡ ತೋರಿಸ್ತೀನಿ ಹೇಗಿರುತ್ತೆ ಅಂತ. ಹಾಗೆ ಹೇಳಿದ್ನಲ್ಲ, ಎಷ್ಟು ಜನ ಸೇರಿರ್ತಾರೆ ಈ ಕೊಂಡೋತ್ಸವ ನೋಡೋದಕ್ಕೆ. ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ ವಿಡಿಯೋದಲ್ಲಿ. ಹಾಗೆ ಇದಕ್ಕೆ ದೀವುಟ್ಗೆ ಹಿಡ್ಕೊಂಡು ಬಂದಿರ್ತಾರೆ, ಅಂದರೆ ದೇವ್ರ ಜೊತೆಲೇ ಅಂಬಳೆ ಕೆರೆಯಿಂದ ದೇವ್ರ ಮೆರವಣಿಗೆ ಜೊತೆಯಲ್ಲಿ ಕೂಡ ಅವರು ದೀವುಟ್ಗೆ ಹಿಡಿದು ಬರ್ತಾರೆ. ಅಂದರೆ ಉಪವಾಸ ಇದ್ದು ದೀವುಟ್ಗೆ ಹಿಡಿದ ನಂತರ ದೇವಸ್ಥಾನದಲ್ಲಿ ಅವರಿಗೆ ಮಜ್ಜಿಗೆ, ಪಾನಕ ಎಲ್ಲ ಕೂಡ ಸಿದ್ಧಪಡಿಸಿರ್ತಾರೆ. ದೀವುಟ್ಗೆ ಹಿಡಿದು ದೇವಸ್ಥಾನಕ್ಕೆ ಸಲ್ಲಿಸಿದ ಮೇಲೆ ಅವರು ಮಜ್ಜಿಗೆ ಪಾನಕನ ಕುಡ್ಕೊಂಡು ಉಪವಾಸನ ಮುರಿಯೋದು. ತದನಂತರ ಮನೆಯಲ್ಲಿ ಉಪಹಾರನ ಸೇವಿಸ್ತಾರೆ. ಹಾಗೆಯೇ ಈ ಹಬ್ಬದ ವಿಶೇಷತೆ ಅಂದರೆ, ಈ ಹಬ್ಬಕ್ಕೆ ಬೆಳಗಿರಪ್ಪನ ಬೆಟ್ಟದ ಸೋಲಿಗರು ಕೂಡ ಈ ಹಬ್ಬಕ್ಕೆ ಬರ್ತಾರೆ. ಪ್ರತಿ ವರ್ಷವೂ ಕೂಡ ಬರುವುದು ವಾಡಿಕೆ. ಈ ಹಬ್ಬಕ್ಕೆ ಅವರು ಕೂಡ ಬಂದು ದೇವಿ ದರ್ಶನ ಮಾಡಿಕೊಂಡು ಮಂಗಳವಾರ ಮಧ್ಯಾಹ್ನ ಅವರು ಊರಿಗೆ ಹೋಗ್ತಾರೆ. ಅವ್ರನ್ನೂ ಕೂಡ ತೋರಿಸ್ತೀನಿ. ಮತ್ತು ಅವರು ಪ ಊರಿನ ಕುಣಿತ ಹೇಗಿದೆ ಅನ್ನೋದನ್ನು ಕೂಡ ತೋರಿಸ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನೇ ಅಪ್ಲೋಡ್ ಆಗುತ್ತೆ. ವಿಡಿಯೋ ಇದರಲ್ಲೇ ತೋರಿಸಿದ್ರೆ ವಿಡಿಯೋ ಲೆಂತ್ ಆಗುತ್ತೆ, ಹಾಗೆ ನೋಡೋರು ಕೂಡ ಬೋರ್ ಆಗ್ಬೋದು. ಅದಕ್ಕೆ ನಾನು ಪಾರ್ಟ್ ಟು ವಿಡಿಯೋನ ಮಾಡಿದ್ದೀನಿ, ಅದನ್ನು ಕೂಡ ಆದಷ್ಟು ಬೇಗ ಅಪ್ಲೋಡ್ ಮಾಡ್ತಿದ್ದೀನಿ. ಇವತ್ತಿನ ಹಬ್ಬ ಇಷ್ಟನೇ ಫ್ರೆಂಡ್ಸ್. ಈ ಹಬ್ಬ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಹಾಗೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. ನಮ್ಮ ಊರಿನ ಬಗ್ಗೆ ನಿಮಗೆ ಇನ್ನೂ ಕೂಡ ಹೆಚ್ಚಿನ ಮಾಹಿತಿ ತಿಳಿಸೋಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಹಾಗೆಯೇ ಈ ಹಬ್ಬಕ್ಕೆ ಎಂಟುನೂರು ವರ್ಷದ ಇತಿಹಾಸ ಕೂಡ ಇದೆ. ನೋಡಿ, ಇದು ತಾಯಿ ಗರ್ಭಗುಡಿಯಲ್ಲಿರುವಂತಹ ವಿಗ್ರಹ, ತಾಯಿ ದೊಡ್ಡಮ್ಮ ತಾಯಿ, ಶ್ರೀ ಚಿಕ್ಕಮ್ಮ ತಾಯಿ, ಹಾಗೆ ಚಾಮುಂಡೇಶ್ವರಿ ವಿಗ್ರಹಗಳಿದೆ. ಹಾಗೆ ಕೊಂಡ ಆದಮೇಲೆ ನೈಟು ಯಾವ ಥರ ಕಾಣಿಸುತ್ತೆ ಅಂತ ನಾನು ವಿಡಿಯೋದಲ್ಲಿ ತೋರಿಸಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಫ್ರೆಂಡ್ಸ್. ಹಾಗೆ ಇನ್ನು ಮುಂದೆ ನಮಗೆ ಹೀಗೆ ಸಪೋರ್ಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡ್ತಾಯಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Take care, bye bye, thank you friends.